ಅತ್ಯಾಧುನಿಕ ಮತ್ತು ವಿಭಿನ್ನ ಶೈಲಿಯ ಆಭರಣಗಳ ಸ್ವರ್ಗವಾದ ಬಿಎನ್ಆರ್ ಲಕ್ಸುರ ಬೆಂಗಳೂರಿನಲ್ಲಿ ಅದ್ದೂರಿಯಾಗಿ ಶುಭಾರಂಭಗೊಂಡಿತು. ಉದ್ಘಾಟನಾ ಸಮಾರಂಭದಲ್ಲಿ ಗೌರವಾನ್ವಿತ ಮುಖ್ಯ ಅತಿಥಿಗಳಾದ ಶ್ರೀ ರಾಜಗುರು ಬಿ ಎಸ್ ದ್ವಾರಕನಾಥ್, ಕರ್ನಾಟಕ ಸರ್ಕಾರದ ಸಾರಿಗೆ ಮತ್ತು ಮುಜರಾಯಿ ಇಲಾಖೆಯ ಕ್ಯಾಬಿನೆಟ್ ಸಚಿವರಾದ ಶ್ರೀ ರಾಮಲಿಂಗಾರೆಡ್ಡಿ, ಜಯನಗರದ ಶಾಸಕರಾದ ಶ್ರೀ ಸಿ ಕೆ ರಾಮಮೂರ್ತಿ, ರಾಜ್ಯಸಭಾ ಸಂಸದ ಶ್ರೀ ಡಿ ಕುಪೇಂದ್ರ ರೆಡ್ಡಿ, ಸ್ಯಾಂಡಲ್ವುಡ್ ನಟಿಯರಾದ ನಿಶ್ಚಿಕಾ ನಾಯ್ಡು ಹಾಗೂ ಆಶಿಕಾ ರಂಗನಾಥ್ ಸೇರಿದಂತೆ ಹಲವು ಗಣ್ಯರು ಉಪಸ್ಥಿತರಿದ್ದರು. ಈ ಕುರಿತಾಗಿ ಮಾತನಾಡಿದ ಸ್ಥಳೀಯ ಶಾಸಕರಾದ ಶ್ರೀ ಸಿ ಕೆ ರಾಮಮೂರ್ತಿಯವರು ಮಳಿಗೆಯ ಮಾಲೀಕರಿಗೆ ಶುಭ ಕೋರಿದರು.
ಸಂಸ್ಥೆಯಿಂದ ಇವತ್ತು ಒಳ್ಳೇದಾಗ್ಲಿ, ನಿಮಗೆ ಒಳ್ಳೆ ವ್ಯಾಪಾರ ಆಗಲಿ. ಅಕ್ಷಯ ತದಿಗೆ ದಿವಸ ಇವತ್ತು ಮತ್ತೆ ಇನ್ನೂ ಎರಡು ಮೂರು ಮಳಿಗೆಗಳು ಹೋಗಲಿ, ಒಳ್ಳೇದಾಗಲಿ ಮಾತು ಮುಗಿಸ್ತೀನಿ. ಜೈ ಹಿಂದ್.
ನಟಿಯರಾದ ನಿಶ್ಚಿಕಾ ನಾಯ್ಡು ಹಾಗೂ ಆಶಿಕಾ ರಂಗನಾಥ್ ಚಿನ್ನಾಭರಣಗಳನ್ನು ವೀಕ್ಷಿಸಿ ಮಾತನಾಡುತ್ತಾ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದರು.
ಇವತ್ತು ಅಕ್ಷಯ ತೃತೀಯ ದಿನ, ಈ ತರದೊಂದು ಶ್ರೇಷ್ಠವಾದ ದಿನ, ಆ, ಈ ನಮ್ಮ ಒಂದು ಜ್ಯುವೆಲ್ರಿ ಶೋ ಶಾಪಿಗೆ ಬಂದಿರುವಂಥದ್ದು ತುಂಬಾ ಖುಷಿ ಅನ್ಸುತ್ತೆ. ಆ, ಮೊದಲನೇ ಬಾರಿಗೆ ಬಿ ಎನ್ ಆರ್ ಲಕ್ಸುರ್ ಅವರು ಈ ಒಂದು ಶಾಪ್ನ ಇಲ್ಲಿ ಜಯನಗರಲ್ಲಿ ಓಪನ್ ಮಾಡ್ತಿದ್ದಾರೆ. I think collections ಮಾತ್ರ ತುಂಬಾ ಬ್ಯೂಟಿಫುಲ್ ಆಗಿದೆ. ಆ, ನಾವೆಲ್ಲ ಥ್ರೂ ಔಟ್ ನೋಡ್ಕೊಂಡು ಬಂದ್ವಿ. ಆ, ಹೆಣ್ಮಕ್ಳಿಗೆ ಜ್ಯುವೆಲ್ರಿ ಅಂದ್ರೆ ತುಂಬಾ ಖುಷಿ ಅನ್ಸೋ ವಿಷಯ. So definitely I love the collections. I think Nishvika also will agree with that, because ನಾವಿಬ್ರು ತುಂಬಾ diamonds ಆಗಿರಲಿ, ನಾರ್ಮಲ್ ಟೆಂಪಲ್ ಜ್ಯುವೆಲ್ರಿ ಆಗಲಿ, ತುಂಬಾನೇ ಚೆನ್ನಾಗಿತ್ತು. I think lovely collections. ನಮ್ಮ ಬೆಂಗಳೂರವ್ರಿಗೆ ಖಂಡಿತವಾಗ್ಲೂ ಇಷ್ಟ ಆಗುವಂಥ ಒಂದಷ್ಟು ಕಲೆಕ್ಷನ್ಸ್ ಅಂತೂ ಅಂತ ಹೇಳ್ಬೋದು. Thank you for having us. All the very best to both of you.
ಆ, ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಎಲ್ರಿಗೂ ಅಕ್ಷಯ ತೃತೀಯ ದಿನದ ಆ, ಹಾರ್ದಿಕ ಶುಭಾಶಯಗಳು. ತುಂಬಾ ಖುಷಿ ಆಗ್ತಿದೆ, ಇಂಥ ಒಂದು ಒಳ್ಳೆ ದಿನದಲ್ಲಿ ಆ, ನನ್ನ ಒಳ್ಳೆ ಫ್ರೆಂಡ್ ಜೊತೆಗೆ ಒಂದು ಒಳ್ಳೆ ಸಮಾರಂಭಕ್ಕೆ ಬಂದಿದ್ದೀನಿ. ಆ, ಇಬ್ರಿಗೂ, ಸಿಂಧು ಅವ್ರಿಗೆ ಮತ್ತೆ ಸರ್ ಸಾರಿ ರೋಹಿತ್ ಅವ್ರಿಗೆ ನಾನು ಗುಡ್ ಲಕ್ ಹೇಳ್ತಾ ಕಂಗ್ರ್ಯಾಚುಲೇಷನ್ಸ್ ಹೇಳ್ತೀನಿ. ಆಶಿಕಾ ಅವ್ರು ಹೇಳ್ದಂಗೆ ಇನ್ನಷ್ಟು ಸ್ಟೋರ್ಸ್ಗಳು ನಮ್ಮ ಕರ್ನಾಟಕದಲ್ಲಿ ಓಪನ್ ಆಗಲಿ ಅತಿ ಶೀಘ್ರದಲ್ಲಿ. ಆ, ಲಕ್ಷ್ಮಿ ನಿಮ್ಮ ಮನೆ ಸೇರ್ಲಿ ಅಂತ ಕೇಳ್ಕೊಂತೀನಿ. God bless everybody, and it was a lovely experience. Craftsmanship ಆಗಿರ್ಬೋದು, ಕಲೆಕ್ಷನ್ಸ್ ಆಗಿರ್ಬೋದು, ವೆರೈಟಿ ಆಫ್ ಜ್ಯುವೆಲ್ರೀಸ್ ಇರ್ಬೋದು, ಎಲ್ಲಾನು ತುಂಬಾ ಚೆನ್ನಾಗಿದೆ. ಆ, ನಾವಿಲ್ಲಿ ಬಂದು ಕೂತ್ಕೊಳ್ಳೋಕೆ ಮುಂಚೆ ನಾವೇ ಒಂದ್ ಎರಡು ರೌಂಡ್ ಹೋಗ್ಬಿಟ್ಟು ಇದು ಚೆನ್ನಾಗಿದೆ, ಅದು ಚೆನ್ನಾಗಿದೆ, ತುಂಬಾ ಎಕ್ಸೈಟೆಡ್ ಆಗಿದ್ವಿ because the collection is that good. So wishing my best from both of us. Thank you so much for having us.
ಹಾಗೆಯೇ ಸಂಸ್ಥಾಪಕರಾದ ರೋಹಿತ್ ಚರಣ್ ರೆಡ್ಡಿ, ಬಾಪಿ ರೆಡ್ಡಿ ಅವರು ಬಿಎನ್ಆರ್ ಲಕ್ಸುರ್ ಬಿಡುಗಡೆಯ ಬಗ್ಗೆ ತೀವ್ರ ಉತ್ಸಾಹ ವ್ಯಕ್ತಪಡಿಸಿದರು.
First of all, happy Akshaya Tritiya to all of you. May Lakshmi Goddess bless you, everyone.
And also, and heartily congratulations to the staff and the crew who built this B N R from the scratch to this stage. And also a warm welcome to two beautiful and gorgeous actors of South India, not only the Sandal and Tollywood, I don't want to say that.
ಕಾರ್ಯಕ್ರಮದ ಕೊನೆಯದಾಗಿ ರೂಪದರ್ಶಿಯರು ಆಭರಣಗಳನ್ನು ಪ್ರದರ್ಶಿಸಿದರು.